ವೀಕ್ಷಕರೇ, ಸುದ್ದಿಗಾರ ಪತ್ರಿಕೆ ಹಾಗೂ ಅಂದು ಸುವರ್ಣ ನ್ಯೂಸ್ ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡುತ್ತಿದ್ದಾಗ ಪೊಲೀಸ್ ವರ್ಸಸ್ ನಕ್ಸಲರ ನಡುವೆ ನಡೆದ ಘಟನೆ ರೋಚಕ ಸ್ಟೋರಿಯನ್ನು Suddigara live news YouTube channel ವಿಶೇಷವಾದ ವರದಿಯೊಂದನ್ನು ನಿಮ್ಮ ಮುಂದೆ ಇಡುತ್ತಿದೆ.
ನಮಸ್ತೆ ವೀಕ್ಷಕರೇ, ಸುದ್ದಿಗಾರ ಲೈವ್ ನ್ಯೂಸ್ಗೆ ಸ್ವಾಗತ. ನಾನು ಕಾಫಿ ನಾಡಿನ GM Rajashekhar. Chikkamagaluru ಜಿಲ್ಲೆಯಲ್ಲಿ ನಕ್ಸಲ್ ಪ್ರತ್ಯಕ್ಷ ಆಗಿದ್ದು ಯಾವಾಗ ಮತ್ತು ನಕ್ಸಲರ ಸಪೋರ್ಟ್ ಮಾಡಿದಂಥ ಗಿರಿಜನರ ಪರಿಸ್ಥಿತಿ ಏನಾಯಿತು? ಈಗ 2001ರಲ್ಲಿ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತೇಳಿ ಸುಮಾರು 54,000 ಎಕರೆ ಜಮೀನನ್ನು ಏನು ನಿಮ್ಮ ಸರ್ಕಾರ ಒಂದು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಘೋಷಣೆ ಮಾಡಿತ್ತು. ಆ ಘೋಷಣೆ ಮಾಡಿದಾಗ ಗಿರಿಜನರು ಒಕ್ಕಲೆಬ್ಬಿಸ್ತಾರೆ ಅಂಥೇಳಿ ಒಂದು ಏನು ಕೂಗು ಪ್ರಾರಂಭವಾಯಿತು. ಆ ಪ್ರಾರಂಭವಾದಾಗ ಏನಾಯಿತು, ಈ ನಮ್ಮ ಈ ನಕ್ಸಲರು ಇದನ್ನು ಎನ್ಕ್ಯಾಶ್ ಮಾಡ್ಕೊಂಡು ಗಿರಿಜನ ಒಕ್ಕಲೆಬ್ಬಿಸ್ತಾರೆ ಅಂತೇಳಿ ಅವ್ರ ಮನವೊಲಿಸಿ ಅವ್ರನ್ನ ಏನು ನಾವು ನಕ್ಸಲರ ಸಂಘಟನೆಗೆ ಪ್ರಯತ್ನ ಮಾಡಿದರು. ನಕ್ಸಲ್ ಸಂಘಟನೆ ಪ್ರಯತ್ನ ಮಾಡಿದಾಗ ಸುಮಾರು ಒಂದು 2003ರಲ್ಲಿ ಇದೇ ರೀತಿ ಮುಂದುವರಿತು. ಶೃಂಗೇರಿ ಕ್ಷೇತ್ರದ ಕೊಪ್ಪ ತಾಲೂಕಿನ ಮೆಣಸಿನಹಟ್ಟಿ ಎಂಬುದು ಇಡೀ ದೇಶಾದ್ಯಂತ ಹೆಸರಾಗಿತ್ತು. ಯಾಕೆ ಹೆಸರುವಾಸಿಯಾಗಿತ್ತು ಅಂದರೆ ನಕ್ಸಲ್ ಸಾಕೇತ್ ರಾಜನ್ ಎಂಬ ನಾಯಕ ಬಲಿಯಾದಂಥ ಸ್ಥಳ ಇದು.
ಚಿಕ್ಕಮಗಳೂರು ಜಿಲ್ಲೆಗೆ ಹೊಂದಿಕೊಂಡಂತೆ 56,000 ಎಕರೆ ಅರಣ್ಯ ಪ್ರದೇಶವನ್ನು 2001ರಲ್ಲಿ ಸರ್ಕಾರವು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಎಂದು ಘೋಷಣೆ ಮಾಡಿತು. ಈ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿರುವ ಆದಿವಾಸಿ ಗಿರಿಜನರನ್ನು ಒಕ್ಕಲೆಬ್ಬಿಸುತ್ತಾರೆ ಎಂಬ ಕೂಗು ಆರಂಭವಾಯಿತು. ಈ ಅವಕಾಶ ಬಳಸಿಕೊಂಡ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ನಕ್ಸಲರು ಪ್ರವೇಶ ಪಡೆದರು. ಈ ಸಂದರ್ಭದಲ್ಲಿ ನಕ್ಸಲರಿಗೆ ರಕ್ಷಣೆ ಕೂಡ ದೊರೆಯಿತು. ಜಿಲ್ಲೆಯಲ್ಲಿ ಹತ್ತು ಹಲವು ಹೋರಾಟಗಳು ನಡೆದವು. ನಂತರ ಮುಗ್ಧ ಗಿರಿಜನ ಯುವಕ ಯುವತಿಯರು ಮಲೆನಾಡಿನಿಂದ ಕಾಣೆಯಾದರು. ನಂತರ ಪೊಲೀಸರಿಗೆ ಖಚಿತ ಮಾಹಿತಿ ದೊರೆಯಿತು, ಅದೆಷ್ಟೋ ಗಿರಿಜನ ಯುವಕರು ನಕ್ಸಲ್ ಸಂಘಟನೆಯೊಂದಿಗೆ ಸೇರಿಕೊಂಡಿದ್ದಾರೆಂದು. ನಂತರ ಪೊಲೀಸರು ನಕ್ಸಲ್ ನಾಯಕ ಸಾಕೇತ್ ರಾಜನ್ ಎನ್ಕೌಂಟರ್ ಆದ ಮೇಲೆ ಆದಿವಾಸಿ ಗಿರಿಜನರಿಗೆ ನಕ್ಸಲ್ ಬೆಂಬಲ ಸಿಗಬಾರದೆಂಬ ಉದ್ದೇಶವಾಗಿತ್ತು.
ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ನಕ್ಸಲರ ಪ್ರದೇಶ ಆಗಿದ್ದ ಕಾರಣ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಎಂದು ಘೋಷಣೆಯಾದ ನಂತರ ಈ ಭಾಗದ ಗಿರಿಜನರು ರೊಚ್ಚಿಗೆದ್ದು ತಮ್ಮ ಹಕ್ಕನ್ನು ಎಲ್ಲಿ ಕಿತ್ತುಕೊಳ್ತಾರೆ ಎಂಬ ಮಟ್ಟಕ್ಕೆ ಬೆಳೆದಾಗ ಇಲ್ಲಿ ಬಹಳ ಹಲವಾರು ಹೋರಾಟಗಳು ನಡೆದವು. ಆ ಹೋರಾಟಗಳು ನಡೆದಾಗ ಇಲ್ಲಿ ಏನು ಸಂಘಟನೆಗಳು ಕೆಲವರೇನು ಆಕ್ಟಿವ್ ಆಗಿದ್ದರು ಅವ್ರನ್ನ ಪೊಲೀಸರು ಟಾರ್ಗೆಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಆ ಟಾರ್ಗೆಟ್ ಮಾಡೋ ಪ್ರಯತ್ನದಲ್ಲಿ ಒಂದು ಸುಮಾರು 2007ರಲ್ಲಿ ಒಂದು ಪೊಲೀಸ್ನವರು ಒಂದು 5 ಜನನ ಎನ್ಕೌಂಟರ್ ಮಾಡ್ತಾರೆ. ಎನ್ಕೌಂಟರ್ ಮಾಡಿದ ಸ್ಥಳ ಯಾವುದು ಅಂದರೆ ನೋಡಿ, ಇದೇ ಪ್ರದೇಶದ ಕಾಣುವ ಈಗ ಏನು ಪಾಳ ಬಿದ್ದಿರುವ ಪ್ರದೇಶ ಇಲ್ಲಿ ಕಂಡು ಬರ್ತದೆ. ಈ ಪ್ರದೇಶದಲ್ಲಿ ಸುಮಾರು ಒಡೆಯರ್ ಮಠ ಅಂತೇಳಿ ಈ ಜಾಗ ಹೇಳ್ತಾರೆ. ಅಲ್ಲಿ ಪರಮೇಶ್ವರು ಮತ್ತು ಕಾವೇರಮ್ಮ ಮತ್ತು ರಾಮೇಗೌಡರು, ಸುಂದರೇಶು ಮತ್ತು ನಕ್ಸಲು ಇಷ್ಟು ಜನ ಈ ಮನೆಯಲ್ಲಿ ಒಂದೇ ಕೊರೆ ಕೂತ್ಕೊಂಡು ಒಂದು ಬೈಠಕ್ ಮಾಡ್ತಿದ್ದಾರೆ ಅಂತೇಳಿ ಒಂದು ಸಭೆ ಮಾಡ್ತಿದ್ದಾರೆ ಅಂತೇಳಿ ತಿಳಿದು ಬರುತ್ತೆ. ಆ ಸಭೆ ಮಾಡಿದಾಗ ಆ ಪೊಲೀಸ್ನವರು ಮೇಲಿಂದ ಏನು ನಾವು ಗುಡ್ಡ ಪ್ರದೇಶದಲ್ಲಿ ನಿಂತ್ಕೊಂಡು ನಾವು ಶೂಟ್ ಮಾಡ್ತಾ ಇದೀವಿ, ಈ ಪ್ರದೇಶದಿಂದ ಫೈರ್ ಮಾಡ್ತಾರೆ. ಫೈರ್ ಮಾಡಿದಾಗ ಒಂದೇ ಮನೆಯಲ್ಲಿ ಸುಮಾರು 5 ಜನ ಮೃತ ಹೊಂದುತ್ತಾರೆ. ಈ ಮೃತ ಹೊಂದ ನಂತರ ಈ ಮುಂಚೆ ಏನಾಗುತ್ತೆ ಅಂದರೆ, ಚೀರಮ್ಮ ಅಂತೇಳಿ ಒಬ್ಬರು ಇಲ್ಲಿ ಈ ಮೆಣಸಿನಹಾಡಿನ ಒಂದು ಅಜ್ಜಿ, ಅವರ ಕಾಲಿಗೆ ಗುಂಡು ಬೀಳುತ್ತೆ. ಆ ಗುಂಡು ಯಾವುದು ಅಂದರೆ ನಕ್ಸಲರು ತರಬೇತಿ ಮಾಡಬೇಕಾದ್ರೆ ಆ ಗುಂಡು ತಗಲುತ್ತೆ. ಆ ತರಬೇತಿ ಮಾಡಿದಂಥ ಈ ಕೇಸು ಪ್ರಕರಣ ಜೈಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣ ದಾಖಲಾದಾಗ ಏನಾಗುತ್ತೆ, ಅದು ಪೊಲೀಸ್ನವರು ಇಲ್ಲಿಗ ನಕ್ಸಲರು ಇದ್ದಾರೆ ಅನ್ನೋದ ಕುರುಹುವನ್ನ ಈ ಚೀರಮ್ಮ ಪ್ರಕರಣದಲ್ಲಿ ಪತ್ತೆ ಆಗುತ್ತೆ. ಈ ಪತ್ತೆ ಆದ ಪ್ರಕರಣದಲ್ಲಿ ನಕ್ಸಲರು ಇದು ಇದ್ದಾರೆ ಅನ್ನೋದ್ ಬಗ್ಗೆ ಫಸ್ಟ್ ಮಾಹಿತಿನೇ ಚೀರಮ್ಮ ಪ್ರಕರಣ. ಆಮೇಲೆ ನಂತರ ಪೊಲೀಸ್ನವರು ಅಲರ್ಟ್ ಆಗ್ತಾರೆ. ಈ ಭಾಗದ ಗಿರಿಜನರು ಎಲ್ಲೋ ಕುದುರೆಮುಖ ನ್ಯಾಷನಲ್ ಪಾರ್ಕ್ ವ್ಯಾಪ್ತಿಯ ಇದರಲ್ಲಿ ಆ ನಕ್ಸಲರಿಗೆಲ್ಲೋ ಬೆಂಬಲ ವ್ಯಕ್ತಪಡಿಸ್ತಾರೋ ತಪ್ಪೇರೆ ಪ್ರೋತ್ಸಾಹ ಕೊಡ್ತಾರೆ ಎಂಬ ಅನುಮಾನ ಪ್ರಾರಂಭ ಆಗುತ್ತೆ. ಆದರೆ ಮುಗ್ಧ ಗಿರಿಜನರು ಅದು ಯಾವುದನ್ನು ಕೇಳ್ತಾರೆ, ತಮ್ಮ ಬದುಕಿಗೆ ಹೋರಾಟ ನಡೆಸ್ತಿದ್ರೆ ವಿನಃ ಅವ್ರು ನಕ್ಸಲರು ಯಾರು ಆಗಬೇಕು ಅಂತ ಆಗಿರಲಿ, ನಕ್ಸಲರನ್ನ ಅವ್ರು ಪ್ರಚೋದನೆ ಮಾಡಬೇಕಲ್ಲ, ನಮ್ಮ ನಕ್ಸಲರು ಸಹಕಾರ ಕೊಡಬೇಕು ಅಂತ ಉದ್ದೇಶ ಇರಲಿಲ್ಲ. ಆದರೆ ಪೊಲೀಸ್ ಇಲಾಖೆ ಮೂಲಕ ಕೆಲವು ನಕ್ಸಲರಿಗೆ ಗಿರಿಜನರು ಬೆಂಬಲ ವ್ಯಕ್ತಪಡಿಸ್ತಿದ್ದಾರೆ, ಅವ್ರು ಹೋಗುವಾಗ ಮಾಹಿತಿ ಕೊಡೋದಿಲ್ಲ ಅಂತ ಎಂಬ ಕಾರಣ ಇತ್ತು. ಈ ಕಾರಣದಿಂದ ಅವರು ಇದನ್ನು ಹೇಳ್ತಾ ಇದ್ದಾರೆ. ಆದರೆ ಈ ಗಿರಿಜನರು ಸುಮಾರು ಮುಗ್ಧರು ಗಿರಿಜನರು ಇದರ ಬಲಿಯಾದರು ಅಂತ ಎಂಬ ಕಾರಣದಿಂದ ಈ ಭಾಗದ ಗಿರಿಜನರು ರೊಚ್ಚಿಗೆದ್ದು ಸುಮಾರು ಸರ್ಕಾರದ ವಿರುದ್ಧ ಬೀಳ್ತಾರೆ. ಆ ಸಂದರ್ಭದಲ್ಲಿ ಹಲವಾರು ರಾಜ್ಯ ಮತ್ತು ರಾಷ್ಟ್ರ ಸಂಘಟನೆಗಳು ಇದು ಮಾನವ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ಹೇಳಿ ಬಹಳಷ್ಟು ದೂರುಗಳನ್ನು ಕೊಟ್ಟು ಇಲ್ಲಿನ ತನಿಖೆಯ ಪ್ರಾರಂಭಕ್ಕೆ ಒತ್ತಾಯಿಸ್ತಾರೆ.
ಏನು ಹುಡುಗ ಕ್ಯಾಮ್ರಾ ಕೂಡ
ಕ್ಲೋಸಪ್ಪಲ್ಲಿ ಏನು ಕಾಣಿಸಲ್ಲ.
ಹಾಗೆ ಈ ಪ್ರದೇಶ ಹೇಗಿದೆ ಅಂದರೆ, ಸುತ್ತಮುತ್ತಲ ಪ್ರದೇಶ ನೋಡಿ, ಗುಡ್ಡಗಾಡು ಪ್ರದೇಶ, ಇಲ್ಲಿ ದುರ್ಗಮ ದಾರಿ. ಇಲ್ಲಿ ಬರಬೇಕಾದ್ರೆ ಜೀಪೆ ಬರ್ಬೇಕು ಬಿಟ್ಟರೆ ಬೇರೆ ಯಾವ ವಾಹನದಲ್ಲಿ ಬರೋಕ್ಕಾಗೋದಿಲ್ಲ. ಇದೊಂಥರ ಈಗ ಎನ್ಕೌಂಟ್ರ್ ಆದಮೇಲೆ ಏನು 5 ಎನ್ಕೌಂಟ್ರ್ ಆಯಿತು, ಇದಾದಮೇಲೆ ಈ ಸ್ಥಳವೇ ಒಂಥರ ಮೌನ ವಾತಾವರಣ. ಪ್ರಕೃತಿ ಮೌನ ವಾತಾವರಣದಿಂದ ತುಂಬ ಪ್ರಕೃತಿ ಮಾತ್ರ ಕಾಣುತ್ತದೆ ಬಿಟ್ಟರೆ ಇದು ಯಾವುದೇ ಮನೆಗಳು ಎಲ್ಲೋ ದೂರ ದೂರದಲ್ಲಿ ಒಂದೊಂದು ಮನೆಗಳು ಇಲ್ಲಿ ಗಿರಿಜನರು ವಾಸ ಆಗಿರೋ ಕಂಡು ಬರ್ತಾರೆ. ಆದರೂ ಕೂಡ ಇನ್ನು ಈ ನಕ್ಸಲ್ಲು ಮತ್ತು ಪೊಲೀಸರ ನಡುವೆ ತುಂಬ ಏನೋ ಭಯದ ವಾತಾವರಣದಲ್ಲಿ ಜೀವನ ನಡೆಸ್ತಿದ್ದಾರೆ. ಆದರೆ ಈ ಗಿರಿಜನ ಏನು ತಮ್ಮ ಹಕ್ಕನ್ನು ಕಿತ್ತುಕೊಳ್ತಾರೆ ಮತ್ತು ನಮ್ಮ ಏನು ನಾವು ಭಾಳ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ವಿ, ನಮ್ಮ ನೆಮ್ಮದಿ ಬದುಕನ್ನು ಕಿತ್ತುಕೊಳ್ತಾರೆ ಎಂಬ ಒಂದು ಭಯ ವಾತಾವರಣ ಇನ್ನೂ ಕೂಡ ಹೋದಂತೆ ಕಂಡು ಬರೋದಿಲ್ಲ.
ಮೆಣಸಿನಹಟ್ಟದಲ್ಲಿ ಒಂದು 80 ಕುಟುಂಬಗಳಿದ್ದಾವೆ, ಎಲ್ಲ ವಾಸವಾಗಿದ್ದಾರೆ.
ಈಗೆಲ್ಲ ಇಲ್ಲೇ ವಾಸ ಆಗಿದ್ದಾರಾ?
ಹೊರಗಡೆಯೂ ಕೂಡ ತುಂಬ ಜನ ಹೋಗಿ ಓದಿ ವಿದ್ಯಾವಂತರೆಲ್ಲ ಆಗಿದ್ದಾರೆ.
ಇಲ್ಲಿ ಈ ಸಂಬಂಧಪಟ್ಟಂಗೆ ನಕ್ಸಲ್ ಹೋರಾಟ ಪ್ರಾರಂಭ ಆಯಿತು, ಅದು ಇಲ್ಲಿಂದನೇ ಪ್ರಾರಂಭ ಆಗಿದ್ದ?
ಹೌದು, ಪ್ರಾರಂಭ ಇಲ್ಲಿಂದ ಆಗಿದ್ದಲ್ಲ, ಅವರಿಗೆ ಪ್ರವೇಶ ಆಗಲಿಕ್ಕೆ ಇಲ್ಲಿ ಅವಕಾಶ ಆಯಿತು.
ಓಕೆ.
ಯಾಕಂತ ಹೇಳಿದರೆ ಇಲ್ಲಿ ಹೋರಾಟಗಳಿದ್ವಲ್ಲ, ಆ ಹೋರಾಟಗಳನ್ನು ಯಾಕೆ ಮಾಡ್ತೀರಿ ಏನು ಅಂತ ಹೇಳಿ ನಮ್ಮನ್ನು ಅವರು ಪ್ರಶ್ನೆ ಮಾಡ್ಕೊಂಡು ಬಂದರು.
ಹ್ಞೂ ಹ್ಞೂ
ಬರೀ ನಮ್ಮನ್ನು ಮಾಡಲಿಲ್ಲ, ಎಲ್ಲ ಅವ್ರನ್ನು ಕೂಡ. ಆವಾಗ ಪರಿಸ್ಥಿತಿ ಏನಾಗಿತ್ತು ಅಂತ ಹೇಳಿದರೆ ಜನರಿಗೆ ಇಕ್ಕಟ್ಟಾಗಿತ್ತು. ಈಗ ನಮಗೆ ಎಲ್ಲಿ ಯಾರು ಪರಿಹಾರ ಕೊಡ್ತಾರೆ ನಮಗೆ?
ಯಾರೊಬ್ಬರು ರಕ್ಷಣೆ ಕೊಡಬೇಕು ಅನ್ನೋದಿತ್ತು,
ಹೌದು, ರಕ್ಷಣೆ ಯಾರು ಕೊಡ್ತಾರೆ? ಇಲ್ಲಂತಂದ್ರೆ ನಮ್ಮನ್ನು ಒಕ್ಕಲೆಬ್ಬಿಸಿ ಬಿಡ್ತಾರೆ ಅಂತ ಹೇಳಿ ಜನ.
ಭಯ ಇತ್ತದು.
ಹೌದೌದೌದು, ಆವಾಗ
ಬಟ್ ಸರ್ಕಾರನ ಒಕ್ಲೆಬ್ಸ್ತಾರಿಲ್ಲ, ಸುಳ್ಳು ಹೇಳ್ತಾರೆ ಅನ್ನೋದೊಂದು ಹೇಳಿದರು. ಬಟ್ ಒಕ್ಲೆಬ್ಸ್ತಾನಂತ ಹೇಳಿದ್ರು, ಹೌದಾ?
ಹೌದೌದು, ಇಲ್ಲೆಲ್ಲ ಒಕ್ಕಲೆಬ್ಸ್ತಾರೆ ಅಂತ ಎಲ್ಲ ಹೇಳಿದರು, ನಮಗೆಲ್ಲ ನೋಟಿಸ್ ಮಾಡಿದರು.
ಓಕೆ. ಹ್ಞೂ
ಹೌದೌದು. ಆನಂತರ ಅವರು ಪ್ರವೇಶ ಮಾಡಿದರು. ಅವರಿಗೆ ಕೆಲವಷ್ಟು ಕಡೆ ಅವರಿಗೆ ಬೆಂಬಲ ಸಿಕ್ತು, ಎಲ್ಲ ಕಡೆಯೂ ಅವರಿಗೆ ಬೆಂಬಲ ಸಿಕ್ತು. ಆದರೆ ಅವರು ಏನು ಯುವಕರನ್ನ ಹೆಚ್ಚಾಗಿ ಸಂಘಟನೆ ಮಾಡಿದರು. ಏನು ಇಲ್ಲಿ ಚೀರಮ್ಮ ಅಂತ ಒಂದು ಎನ್ಕೌಂಟ್ರ್ ಆಯ್ತಲ್ಲ, ಅದರಲ್ಲಿ ನಕ್ಸಲ್ ಅವರು ಬಂದೇ ಇದರಲ್ಲೇ ನಮಗೆ ಹೊರಬಿದ್ದಿರುವಂಥ ವಿಚಾರ ಅದು ಅದರಿಂದ ಆಯಿತು ಅನ್ನೋದನ್ನು ನಮಗೆ ಮುಲ್ಸರ್.
ಹ್ಞೂ ಎಷ್ಟು ಗಿರಿಜನರು ಈ ಥರ ಆ ಥರ ಬಲಿಯಾಗಿರ್ಬೋದು ಇಲ್ಲಿ
ಇಲ್ಲಿ ಸುಮಾರು ಅಲ್ಲೊಂದು 5-6 ಜನ ಬಲಿಯಾಗಿದ್ದಾರೆ ಬರೀ ಮೆಣಸಿನಾಡದಲ್ಲೇ.
ಗಿರಿಜನರೇ?
ಹೌದೌದೌದು. ಅವರು ಏನು ಮಾಡಿದ್ರು ಅಂತ ಹೇಳಿದರೆ, ಅವರು ಅದಕ್ಕಾಗಿ ಅವರು ನಕ್ಸಲ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಅವರು ಒಂದು ಫ್ಯಾಮಿಲಿಯಲ್ಲಿ ಅವರೇನೋ ಅವರು ಬಂದಿದ್ರೆ ಏನೋ ಗೊತ್ತಿಲ್ಲ, ಇವರೇನೋ ವಿಚಾರ ಡಿಸ್ಕಸ್ ಮಾಡ್ತಾಯಿದ್ರು. ಆಮೇಲೆ ಕೆಲವರ ಮೇಲೆ, ಯುವಕರ ಮೇಲೆ ಕಣ್ಣಿತ್ತು, ಯಾರಿಗೆ? ಪೊಲೀಸರಿಗೆ. ಆವಾಗ ಏನಾಯಿತು, ಅವರು ಅಲ್ಲಿ ಹೋಗುವಾಗ ಏನೋ ಬೆಳಕು ಕಾಣ್ತಂತೆ, ಏನು ಸಣ್ಣ ಬೆಳಕು ಕಂಡಿದೆ ಒಂದು ಮನೆಯಲ್ಲಿ. ಇಲ್ಲೆಲ್ಲ ಒಂದು ಮನೆ 1 ಕಿಲೋಮೀಟ್ರ್ 2-3 ಕಿಲೋಮೀಟ್ರ್ ದೂರ. ಆ ಬೆಳಕನ್ನು ನೋಡಿಕೊಂಡು ಅಲ್ಲಿ ಗುಂಡು ಹಾರಿಸ್ಬಿಟ್ಟಿದ್ದಾರೆ. ಅಲ್ಲಿ 2 ಜನ ಮಕ್ಕಳು, 2 ಜನ ಗಂಡ ಹೆಂಡತಿ ಮತ್ತು ಇನ್ನೊಬ್ಬ ಹುಡುಗ ಎಲ್ಲ ಅಲ್ಲಿ ಅವರು ಮಲಗಿದ್ರಂತೆ.
ನಕ್ಸಲ್ ಇರಲಿಲ್ಲ ಅವಾಗ ಅಲ್ಲಿ.
ಹಾಂ ಹಾಂ, ಅಲ್ಲಿ ನಕ್ಸಲ್ ಇರಲಿಲ್ಲ. ಆಮೇಲೆ ಏನಾಯಿತು ಅಂತ ಹೇಳಿದರೆ ಅವ್ರು ಗುಂಡು ಹಾರಿಸ್ಬಿಡ್ತಾರೆ ಮನೇಲಿ, ಅವರು ನಕ್ಸಲ್ ಇದ್ದಾರೆ ಅಂತೇಳಿ.
ಹ್ಞೂ ಹ್ಞೂ
ಅಲ್ಲಿ ಕೊನೆ ನೋಡುವಾಗ ಬಿದ್ದಿದ್ದ ಹೆಣಗಳು ನಮ್ಮ ನಮ್ಮ ಜಾತಿಯವರು.
ಯಾರ ಹೆಸರು ಅದು?
ಅದು ರಾಮೇಗೌಡ ಮತ್ತು ಕಾವೇರಮ್ಮ, ಆಮೇಲೆ ಪರಮೇಶ್ವರ, ಆಮೇಲೆ ಇನ್ನೊಬ್ಬ ಹುಡುಗ ನಮ್ಮೂರವನೇ.
ಹ್ಞೂ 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 ಒಟ್ಟು ಮೂರು ಜನ.
ಅಷ್ಟು ಜನನೂ ಡೆತ್ ಆಗಿದ್ದಾರೆ ಅಲ್ಲಿ ಒಂದೇ ಕಡೆ.
ಹಾಂ ಹಾಂ
ನಾವು ಬೆಳಿಗ್ಗೆ ಭಾರಿ ಹೋರಾಟ ಎಲ್ಲ ಮಾಡ್ತೀವಿ, ಇದು ಯಾಕೆ ಸುಮ್ಮನೆ ಬಂದು ಬಿಟ್ಟು ಅವರಿಗೆ ಸುಮ್ಮನೆ ಹೊಡೆದು ಹಾಕ್ರಿ ಹಾಗೆ ಅಂತ. ಆದರೆ ನಮ್ಮದು ಅಲ್ಲಿ ಅವರು ಭಾಳ ದೊಡ್ಡ ಮಟ್ಟದಲ್ಲಿ ಪೊಲೀಸ್ ಫೋರ್ಸ್ ಇತ್ತು, ಅವ್ರನ್ನೆಲ್ಲ ನಮಗೆ ವಿಚಾರ ಮಾಡಲಿಕ್ಕೆ ಬಿಡಲಿಲ್ಲ.
ಪೊಲೀಸ್ ಫೋರ್ಸ್
ಇದೀಗ ಮತ್ತೆ 16 ವರ್ಷಗಳ ನಂತರ ಪುನಃ ನಕ್ಸಲ್ ಸದ್ದು ಕೇಳಿಬರುತ್ತಿದೆ.
ನಾನು ಹಾಗಲಗಂಚಿ ವೆಂಕಟೇಶ್ ಅಂತ. ಈಗ ಒಟ್ಟು ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೀನಿ, ಜನರ ಬದುಕಿನ ಪ್ರಶ್ನೆಗಳನ್ನ ಇಟ್ಕೊಂಡು. ನಾವು 2000ದಿಂದನೂ ಕೂಡ ಚಳವಳಿಲಿ ನಾನಾ ರೀತಿಯ ಚಳವಳಿಯಲ್ಲಿ ಭಾಗವಹಿಸಿ, ನಂತರ ನಕ್ಸಲ್ ಕೇಸಲ್ಲೂ ಕೂಡ ಸುಮಾರು ಕೇಸ್ಗಳು ಆದ ನಂತರ ನಾನು ಮುಖ್ಯವಾಹಿನಿಗೆ ಬಂದು ಸಮಾಜದ ಬೇರೆ ಬೇರೆ ಅನ್ಯಾಯಗಳ ವಿರುದ್ಧ ನಾವು ಬೇರೆ ಬೇರೆ ಸಂಘಟನೆ ಇದರಲ್ಲಿ ಈಗಲೂ ಕೂಡ ಜನಸಂಘಟನೆ ಮಾಡ್ತಾ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರದ ಜನವಿರೋಧಿ ನೀತಿಗಳದ್ದು ವಿರುದ್ಧ, ಆಮೇಲೆ ಜನರ ಬದುಕಿನ ಪ್ರಶ್ನೆಗಳ ಕುರಿತು ಹಕ್ಕುಪತ್ರ ಕೊಡಬೇಕು, ಇಲ್ಲಿನ ಒಟ್ಟಾರೆ ಸಮಸ್ಯೆಗಳು ಬಗೆಹರಿಬೇಕು, ಮಲೆನಾಡು ಮಲೆನಾಡಿಗರದಾಗಿ ಉಳಿಬೇಕು, ಇಲ್ಲಿ ಯಾವುದೇ ಅರಣ್ಯ ಯೋಜನೆಗಳನ್ನು ತರಬಾರ್ದು, ಅವ್ರ ಬದುಕು ಅವ್ರಿಗೆ ಉಳಿಬೇಕು ಅನ್ನೋ ರೀತಿಯಲ್ಲಿ ನಾವು ಎಲ್ಲ ಕೂಡ ಚಳವಳಿ ಕಟ್ತಿದ್ದೀವಿ. ನಾವು ಅದು ಪ್ರಜಾತಾಂತ್ರಿಕವಾಗಿ ಕಾನೂನುಬದ್ಧವಾಗಿ ನಾವು ಈ ಚಳವಳಿಗಳನ್ನು ಮುಂದುವರಿಸ್ತಾ ಇದ್ದೀವಿ. ಆದರೆ ಇವತ್ತಿನ ನಿನ್ನೆಯ ಬೆಳವಣಿಗೆ ಅಥವಾ ಇವತ್ತಿನ ಒಂದು 10-15 ದಿನದ ಬೆಳವಣಿಗೆ ಮತ್ತೆ ಮಲೆನಾಡನ್ನು ಒಂಥರ ಆತಂಕಕ್ಕೆ ಈಡು ಮಾಡೋದ ರೀತಿ ನಮ್ಗೆ ಅನಿಸ್ತಾ ಇದೆ. ನಾವು ಸರ್ಕಾರಕ್ಕೂ ಕೂಡ ಮನವಿ ಮಾಡ್ಕೊಳೋದೇನೆಂದರೆ, ಇದನ್ನು ಒಟ್ಟಾರೆ ಹಿಂಸಾತ್ಮಕ ರೂಪಕ್ಕೆ ತಗೊಂಡು ಹೋಗ್ದಾನೆ ಇದನ್ನೊಂದು ಶಾಂತ ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು. ಅದು ನಾಗರಿಕ ಸಮಾಜನ ಅದು ಒಳಗೊಂಡು ಈ ಸಮಸ್ಯೆನ ಬಗೆಹರಿಸ್ಬೇಕು. ಆಮೇಲೆ ಏನು ನಕ್ಸಲ್ ಚಳವಳಿಯಿಂದ ನಾವೇನೋ ಒಂದು ಕ್ರಾಂತಿ ಮಾಡಿಬಿಡ್ತೀವಿ ಅನ್ನೋ ಒಂದು ಭ್ರಮೆಯಲ್ಲಿ ಏನಿದಾರೋ ಅವರು ಕೂಡ ಮನವರಿಕೆ ಮಾಡ್ಕೊಬೇಕು. ಇದು ಸಾಧ್ಯ ಇಲ್ಲದಿದ್ದು ಇಲ್ಲಿ ಬಂದು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಚಳವಳಿಗಳನ್ನು ಕಟ್ಟೋದ್ರ ಮುಖಾಂತರ ಮಾತ್ರ ಈ ನಮ್ಮ ಜನರಿಗೆ ನ್ಯಾಯ ಕೊಡಿಸೋಕ್ಕಾಗುತ್ತೆ ಅಂಥೇಳಿ ನಾನು ಅವ್ರ ಹತ್ರನೂ ಕೂಡ ಮನವಿ ಮಾಡ್ಕಿಂತ ಇವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರಬೇಕು ಅನ್ನೋದೇ ನಮ್ಮ ಆಶಯ. ಮತ್ತು ಸರ್ಕಾರನೂ ಕೂಡ ಇಲ್ಲಿನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದ್ರ ಮುಖಾಂತರ ಇದೆಲ್ಲ ಕೂಡ ತೀಲಂಜಿ ಹಾಡ್ಬೋದು ಅಂತೇಳಿ ನಾನು ಈ ಮುಖಾಂತರ ಹೇಳ್ತೇನೆ.
ಈ ಮುಂಡಗಾರ್ ಲತಾ ಬಗ್ಗೆ ಏನಾದ್ರು ಸಹ ಅದ್ರ ಬಗ್ಗೆ ನಾನು ನಿಮಗೆ ಅನಿಸಿಕೆ ಇದೆ? ಅವರು
ಅವರಿಗೂ ಕೂಡ ನಾವು ಇದೇ ನಿಮ್ಮ ಮುಖಾಂತರನೇ ಕೇಳ್ಕೊಳ್ಬೇಕಾದಂಥ ಅನಿವಾರ್ಯ. ಯಾಕಂದರೆ ನಮ್ಗೆ ಯಾವುದೇ ದಾರಿಗಳಿಲ್ಲ. ನಾವು ಮಾಧ್ಯಮಗಳ ಮುಖಾಂತರ ಹೇಳಿಕೆ ಕೊಡೋದೇ ನಮಗೆ ಇವತ್ತು ಸಾಧ್ಯ ಆಗಿರೋದು.
ಅಲ್ಲಿ ಗಿರಿಜನರ ಸಮಸ್ಯೆ ಬಗೆಹರಿದಿದೆಯಾ ಇದುವರೆಗೆ?
ಖಂಡಿತ ಬಗೆಹರಿಲಿಲ್ಲ, ಮತ್ತಷ್ಟು ಕ್ಲಿಷ್ಟ ಆಗ್ತಿದೆ. ಮತ್ತಷ್ಟು ಅರಣ್ಯ ಯೋಜನೆಗಳು, ಈಗ ಅವಾಗ ನ್ಯಾಷನಲ್ ಪಾರ್ಕ್ ಅಂತ ಹೇಳ್ತಾ ಇದ್ರು, ಈಗ ಒತ್ತುವರಿ ಸಮಸ್ಯೆ ತಂದಿದ್ದಾರೆ, ಇನ್ನು 4(1) ತಂದಿದ್ದಾರೆ, ಸೆಕ್ಷನ್ 17 ತಂದಿದ್ದಾರೆ. ಈ ರೀತಿಯ ನಾನಾ ಅರಣ್ಯ ಯೋಜನೆಗಳನ್ನು ತಂದು ಇಲ್ಲಿನ ಜನರಲ್ಲಿ ಭಯದ ವಾತಾವರಣನ ಸೃಷ್ಟಿ ಮಾಡ್ತಿರೋದು ಇದೇ ಸರ್ಕಾರ. ಹಾಗಾಗಿ ಈ ಭಯದ ವಾತಾವರಣನ ದೂರ ಮಾಡಿದರೆ ಅವ್ರಿಗೆ ನಿಜವಾದ ಅಂತ ಒಂದು ಮೂಲಭೂತ ಹಕ್ಕುಗಳೇನಿದಾವೆ ಅದನ್ನು ದೊರಕಿಸಿಕೊಟ್ರೆ, ಅದಕ್ಕೋಸ್ಕರ ಮಾಡೋದಾದರೆ ಖಂಡಿತ ಈ ಎಲ್ಲ ಸಮಸ್ಯೆಗಳು ಬಗೆಹರಿತದೆ, ಮಲೆನಾಡು ಕೂಡ ನೆಮ್ಮದಿಯಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಾನು ಕಾಫಿ ನಾಡಿನ GM Rajashekhar. ವೀಕ್ಷಕರೇ, ಈ ಸ್ಟೋರಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ವಿಶೇಷವಾದ ವರದಿಯನ್ನು ನಕ್ಸಲ್ ಸಂಬಂಧಪಟ್ಟಂತೆ Suddigara Live News ನಿಮಗೆ ನೀಡುತ್ತಿದೆ, ವೀಕ್ಷಿಸಿ.